Hi friends, video start ಆಗುವುದಕ್ಕೆ ಮುಂಚೆ ನಮ್ಮ S K one two zero eight studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by S K one two zero eight studio. Enjoy!
ಆಂಜನೇಯನ ಬುದ್ಧಿ. ಬಂಡೀಪುರ ಎಂಬ ಚಿಕ್ಕ ಊರು. ಕಾಡಿನ ಮಧ್ಯೆ ಹಸಿರು ಹೊಲಗಳು. ಗಾಳಿ ತುಂಬಾ ಶಾಂತವಾಗಿರುತ್ತೆ. ಆ ಊರಿನ ಕೊನೆಯಲ್ಲಿ ಒಂದು ಸಣ್ಣ ಮಣ್ಣಿನ ಮನೆ. ಅದರೊಳಗೆ ವಯಸ್ಸಾದ ಅಜ್ಜಿ ಸೀತಮ್ಮ ವಾಸಿಸ್ತಾಳೆ. ಅಜ್ಜಿ ರಾಮನ ಭಕ್ತೆ. ಬೆಳಗ್ಗೆ ಎದ್ದ ಕೂಡ್ಲೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ಜಪ ಮಾಡುತ್ತಾಳೆ. ಆಕೆಯ ಹೃದಯದಲ್ಲಿ ದೇವರ ಭಕ್ತಿ ಆಳವಾಗಿ ಬೇರೂರಿದೆ. ಅಜ್ಜಿಯ ಮೊಮ್ಮಗ ರವಿ. ಇವನು ಇಪ್ಪತ್ತಾರು ವರ್ಷದ ಯುವಕ. ಚಿಕ್ಕಂದಿನಿಂದಲಿಂದಲೇ ಅಜ್ಜಿಯ ಹತ್ತಿರ ಬೆಳೆದವನು. ಅಜ್ಜಿ ಅವನಿಗೆ ದೇವರ ಕಥೆಗಳು ಹೇಳುತ್ತಿದ್ದಳು. ರಾಮಾಯಣ, ಮಹಾಭಾರತ, ಹನುಮಂತನ ಸಾಹಸಗಳು. ಆದರೆ ವಯಸ್ಸು ಬೆಳೆದಂತೆ ರವಿಗೆ ಈ ಎಲ್ಲವೂ ಪುರಾಣ ಕಥೆಗಳಂತೆ ಅನಿಸ್ತೊಡಗಿತು. ಇವು ಯಾಕೆ ಕೇಳೋದು ಅಜ್ಜಿ? ಇವತ್ತು ಯುಗ ಬೇರೆ, ದೇವರು ಎಲ್ಲಿ ಇದ್ದಾರೆ ಅಂತ ಹೇಳುತ್ತಿದ್ದ. ರವಿಯ ಆಸಕ್ತಿ ಕಟ್ಟಡದ ಕೆಲಸದಲ್ಲಿ. ಊರಿನಲ್ಲೇ ಕಟ್ಟಡ ನಿರ್ಮಾಣ ಕಲಿತು ಕೆಲಸ ಹಿಡಿದ. ಚೇತನ ಶ್ರಮಿ. ಆದರೆ ಆತನ ಮನಸ್ಸು ನಿಧಾನವಾಗಿ ತಪ್ಪು ದಾರಿಯ ಕಡೆ ತಿರುಗತೊಡಗಿತು. ಊರಿನ ಕೆಲವು ಕೆಟ್ಟ ಹುಡುಗರ ಜೊತೆ ಸಿಗರೇಟ್, ಮದ್ಯ ಇವುಗಳ ಅಲೆಯೊಳು ಮುಳುಗುತ್ತಿದ್ದ. ಅಜ್ಜಿ ಎಷ್ಟೋ ಸಲ ತಡೆಯುತ್ತಿದ್ದಳು. ಮಗ, ದೇವರ ಮಾರ್ಗದಲ್ಲಿ ನಡೆಯು, ನಿನರ ಮಾರ್ಗದಲ್ಲಿ ನಡೆಯು, ನಿನ್ನ ಬದುಕು ಸುಂದರವಾಗುತ್ತದೆ. ಅವನು ನಗುತ್ತು, ಅಜ್ಜಿ, ದೇವರ ಕಾಲ ಹೋಗಿಯಿತು, ಈಗ ನಮ್ಮ ಕೈಯಲ್ಲಿ ಇದೆ ಜೀವನ ಅಂತ ಹೇಳುತ್ತಿದ್ದ. ಒಮ್ಮೆ ರಾತ್ರಿ ಮಳೆ ಸುರಿಯುತ್ತಿದ್ದ. ರವಿ ತನ್ನ ಸ್ನೇಹಿತರ ಜೊತೆ ಊರಿನ ಹೋಟೆಲಿನಲ್ಲಿ ಕುಡಿಯಲು ಹೋದ. ಮದ್ಯದ ಅಲೆಯಲ್ಲೇ ಎಲ್ಲ ತಪ್ಪು ಸರಿ ಎಂಬ ಅರಿವು ಕಳೆದುಕೊಂಡ. ಸ್ನೇಹಿತರಲ್ಲಿ ಒಬ್ಬನು ಬಂದು ಹೇಳಿದ, ರವಿ, ನಾಳೆ ಒಂದು ಜಾಗೆ ಇದೆ, ಕಾನೂನು ಬಿಟ್ಟು ಕಾನೂನು ಬಿಟ್ಟು ಹಣ ಸಿಗುತ್ತೆ, ಬಾ ನಮ್ ಜೊತೆ. ರವಿಗೆ ಹಣದ ಹವಣೆಯು ಎದ್ದಿತು. ಹಣ ಸಿಕ್ಕರೆ ಎಲ್ಲವೂ ಸಿಗುತ್ತೆ ಅಲ್ವಾ ಅಂತ ನಕ್ಕು ಒಪ್ಪಿಕೊಂಡು.
ಅದರ ನಡುವೆಯೇ ಅಜ್ಜಿ ಮನೆಯಲ್ಲಿ ರಾಮನ ಮುಂದೆ ದೀಪ ಬೆಳಗಿಸಿ ಕಣ್ಣೀರು ಹಾಕುತ್ತಿದ್ದಳು. ರಾಮ, ನನ್ನ ಮೊಮ್ಮಗ ದಾರಿ ತಪ್ಪುತ್ತಿದ್ದಾನೆ. ಅವನಿಗೆ ಬುದ್ಧಿ ಹೇಳು ರಾಮ. ನೀನು ನಿನ್ನ ದಾಸನಾದ ಹನುಮಂತನನ್ನು ಕಳುಹಿಸು ರಾಮ. ಅವನಿಗೆ ಒಂದು ಬೆಳಕು ತೋರಿಸು.
ಆ ರಾತ್ರಿ ರವಿ ಮನೆಗೆ ಬಂದು ಮಲಗಿದ.
ಮಧ್ಯರಾತ್ರಿ ಕತ್ತಲಲ್ಲಿ ಬಾಗಿಲು ತಟ್ಟಿದ ಶಬ್ದ. ಯಾರು ಅಂತ ಕೇಳಿದ. ಬಾಗಿಲು ತೆರೆದಾಗ ಒಬ್ಬ ಸರಳ ವ್ಯಕ್ತಿ ನಿಂತಿದ್ದ. ಕಪ್ಪು ಕೂದಲು, ಬೆಳಕಿನ ಕಣ್ಣುಗಳು, ಬಿಳಿ ಧೋತಿ, ಕೆಂಪು ಅಂಗಿ ಧರಿಸಿದ್ದ. ಅವನು ನಕ್ಕು ಹೇಳಿದ, ರವಿ, ನಿನಗೆ ನಾಳೆ ದೊಡ್ಡ ಕೆಲಸ ಇದೆ ಅಂತೆ. ರವಿಗೆ ಆಶ್ಚರ್ಯ. ಹೌದು, ನಿನಗೆ ಹೇಗೆ ಗೊತ್ತು? ಅವನು ನಕ್ಕು, ನಾನೇನೋ ಗೊತ್ತಾಗುವುದಿಲ್ಲ ಅಂದುಕೊಂಡೀಯಾ? ನಾನು ಸಹ ನೀನು ಹೋದ ದಾರಿ ಹೋದವನು. ಆದರೆ ಒಂದು ದಿನ ರಾಮನ ನಾಮ ಕೇಳಿ ಬದಲಾದೆ. ರವಿಗೆ ಕೋಪವಾಯಿತು. ದೇವರ ಹೆಸರು ಕೇಳಿ ಬದಲಾದೆಯಾ? ನಗುವ ಮಾತು. ಜೀವನ ಬದಲಾವಣೆಗೆ ಕೈ ಕೆಲಸ ಬೇಕು, ದೇವರ ಮಾತು ಬೇಡ.
ಆ ವ್ಯಕ್ತಿ ನಿಧಾನವಾಗಿ ನಕ್ಕು ಹೇಳಿದ, ಹೌದು ಮಗ, ಕೈ ಕೆಲಸ ಬೇಕು.
ಆದರೆ ಕೈ ತಪ್ಪು ಕೆಲಸ ಮಾಡಿದರೆ ಫಲವೂ ತಪ್ಪಾಗುತ್ತೆ. ನಿನ್ನ ಅಜ್ಜಿ ನಿನ್ನಕ್ಕಾಗಿ ದೇವರನ್ನ ಬೇಡುತ್ತಿದ್ದಾಳೆ. ನಿನಗೆ ನನ್ನ ಅಜ್ಜಿಯ ಬಗನ್ನ ಅಜ್ಜಿಯ ಬಗ್ಗೆ ಹೇಗೆ ಗೊತ್ತು? ರವಿ ಪ್ರಶ್ನೆ ಕೇಳಿದ. ಅವನು ನಕ್ಕು, ನಿನಗೆ ಗೊತ್ತಾಗುವುದೇ ಇಲ್ಲ. ಆದರೆ ನೀನು ನಾಳೆ ಏನು ಮಾಡಲು ಹೊರಟಿದ್ದೀಯೋ ಅದು ನಿನ್ನ ಬದುಕನ್ನು ನಾಶ ಮಾಡುತ್ತದೆ. ರವಿಗೆ ಕೋಪ ಉಕ್ಕಿತು. ನೀನು ಯಾರು ನನ್ನ ಜೀವನಕ್ಕೆ ಸಲಹೆ ಕೊಡೋಕೆ? ಅವನು ಶಾಂತವಾಗಿ ನಿಂತು ಕಣ್ಣುಗಳಲ್ಲಿ ಬೆಂಕಿಯಂತೆ ಹೊಳೆಯುತ್ತಾ, ನಾನು ಯಾರು ಅಂತ ನಿನಗೆ ಈಗ ಗೊತ್ತಾಗುವುದಿಲ್ಲ. ನಿನಗೆ ಬುದ್ಧಿ ಬರುವ ದಿನ ನೀನೇ ಅರಿತುಕೊಳ್ಳುತ್ತೀಯ.
ಅಷ್ಟೆಂದು ಹೇಳಿ ಕತ್ತಲಲ್ಲಿ ಮಾಯವಾದ.
ಮರುದಿನ ರವಿ ಸ್ನೇಹಿತರ ಜೊತೆ ಹೊರಟ. ಕೆಲಸ ಎಂದರೆ ಒಂದು ಶ್ರೀಮಂತರ ಜಾಗದ ಕಬ್ಬಿಣ ಕಳ್ಳತನ. ರಾತ್ರಿ ಊರು ನಿಶ್ಶಬ್ದ. ಎಲ್ಲರೂ ಗೋಡೆಯು ಹತ್ತಿ ಒಳಗೆ ಹೋಗಲು ತಯಾರಾದರು. ಆದರೆ ರವಿಯ ಮನಸ್ಸಿನಲ್ಲಿ ಆ ರಾತ್ರಿ ಕಂಡ ವ್ಯಕ್ತಿಯ ಮಾತುಗಳು ತಿರುಗುತ್ತಲೇ ಇದ್ದವು. ತಪ್ಪು ಕೆಲಸ ಮಾಡಿದರೆ ಫಲವೂ ತಪ್ಪಾಗುತ್ತೆ. ಅವನ ಕೈ ಕಂಪಿಸಿತು. ಒಂದು ಕ್ಷಣ ದೇವರ ಹೆಸರು ನೆನಪಾಯಿತು. ರಾಮ. ಅಷ್ಟೆಂದ ಕೂಡಲೇ ಆಕಾಶದಲ್ಲಿ ಗಾಳಿ ಬೀಸಿತು. ಬಿರುಗಾಳಿ ಹಾಗೆ ಕತ್ತಲಲ್ಲಿ ಬೆಳಕು ಹೊಳೆಯಿತು. ಎಲ್ಲರೂ ಭಯಪಟ್ಟು ಓಡಿದರು. ರವಿ ಒಬ್ಬನೇ ನಿಂತು ತಲೆ ಕೆಳಗೆ ಹಾಕಿದ. ಇದು ಯಾಕೋ ಎನಿಸ್ತು ಎಂದು ಕಣ್ಣೀರು ಹಾಕಿದ. ಆ ಹೊತ್ತಿಗೆ ಹಿಂದಿನಿಂದ ಆ ರಾತ್ರಿ ಬಂದ ವ್ಯಕ್ತಿ ಮತ್ತೆ ಕಾಣಿಸಿಕೊಂಡ. ಈ ಬಾರಿ ಅವನ ಶರೀರದಿಂದ ಪ್ರಭೆ ಹೊರಹೊಮ್ಮುತ್ತಿತ್ತು. ಅವನ ಬೆನ್ನ ಹಿಂದೆ ದೊಡ್ಡ ಬೂದು ಬಣ್ಣದ ಬಾಲ ಹಾರಿ ಹೋಗುತ್ತಿತ್ತು. ರವಿ ಕಂಗಾಲಾದ.
ನೀನೇ ಹನುಮಂತನಾ? ಅವನು ನಕ್ಕು ಹೇಳಿದ, ಹೌದು ಮಗ, ನಿನ್ನ ಅಜ್ಜಿಯ ಪ್ರಾರ್ಥನೆಗೆ ಪ್ರತಿಕ್ರಿಯೆ. ನಿನ್ನೊಳಗಿನ ಸತ್ವವನ್ನು ಎಬ್ಬಿಸಲು ಬಂದಿದ್ದೆ. ರವಿಯ ಕಣ್ಣೀರು ತಡೆಯಲಾಗಲಿಲ್ಲ. ನಾನು ತಪ್ಪು ಮಾಡಿದ್ದೇನೆ ಸ್ವಾಮಿ, ನನ್ನ ಅಜ್ಜಿಯ ಮಾತು ಕೇಳಿರಲಿಲ್ಲ. ಹನುಮಂತ ನಗುತ್ತಾ ಹೇಳಿದ, ತಪ್ಪು ಮಾಡಿದರೆ ಪಾಪ, ಆದರೆ ಪಶ್ಚಾತ್ತಾಪ ಮಾಡಿದರೆ ಪಾವನ. ನಿನ್ನ ಜೀವನ ನಿನ್ನ ಕೈಯಲ್ಲಿ ಇದೆ, ಆದರೆ ದೇವರ ನಂಬಿಕೆಯು ದಾರಿ ತೋರಿಸುತ್ತದೆ. ರವಿಯ ಮನಸ್ಸು ಬದಲಾಯಿತು. ಆ ರಾತ್ರಿ ಆತ ಮನೆಯತ್ತ ಹೋದ. ಅಜ್ಜಿ ರಾಮನ ಮುಂದೆ ಜಪ ಮಾಡುತ್ತಿದ್ದಳು. ರವಿ ಬಾಗಿಲು ತೆರೆದು ಅವಳ ಮುಂದೆ ಬಿದ್ದುಕೊಂಡು ಅತ್ತ. ಅಜ್ಜಿ, ನಿನ್ನ ಮಾತು ಸತ್ಯ. ದೇವರ ನಂಬಿಕೆ ಇಲ್ಲದೆ ಜೀವನ ಖಾಲಿ ಅಜ್ಜಿ. ಕಣ್ಣೀರಿನಿಂದ ನಗುತ್ತ, ನನ್ನ ರಾಮನ ಕೃಪೆ ಮಗ. ಹನುಮಂತನೇ ನಿನಗೆ ಬುದ್ಧಿ ಕಲಿಸಿದ್ದಾನೆ.
ಅಂದಿನಿಂದ ರವಿ ತನ್ನ ಜೀವನ ಬದಲಿಸಿಕೊಂಡ.
ಮದ್ಯ, ಸಿಗರೇಟ್ ಎಲ್ಲ ಬಿಟ್ಟು ನಿಷ್ಠೆಯಿಂದ ಕೆಲಸ ಮಾಡುವವನಾದ. ಪ್ರತಿದಿನ ಬೆಳಗ್ಗೆ ಅಜ್ಜಿಯ ಜೊತೆಗೆ ರಾಮನ ಆರತಿಯನ್ನು ಮಾಡುತ್ತಿದ್ದ. ಊರಿನ ಜನರು ಹೇಳುತ್ತಿದ್ದರು, ಬಂಡೀಪುರದ ರವಿ ಬದಲಾಗಿದ್ದಾನಾನೆ, ಆತನ ಮುಖದಲ್ಲೇ ಹನುಮಂತನ ಕಿರಣ ಕಾಣುತ್ತದೆ. ಅಜ್ಜಿ ತೃಪ್ತಿಯಿಂದ ಹೇಳುತ್ತಿದ್ದಳು, ದೇವರ ನಂಬಿಕೆ ಇರೋ ಮನಸ್ಸಿಗೆ, ವರ ನಂಬಿಕೆ ಇರೋ ಮನಸ್ಸಿಗೆ ಯಾವ ಕತ್ತಲೂ ಶಾಶ್ವತವಲ್ಲ. ಅಂತೂ ಬಂಡೀಪುರದ ಶಾಂತ ಊರಿನಲ್ಲಿ ಒಂದು ಹೊಸ ಬೆಳಕು ಹುಟ್ಟಿತು. ಅದು ರವಿಯ ಬುದ್ಧಿ, ಹನುಮಂತನ ಕೃಪೆ ಮತ್ತು ಅಜ್ಜಿ ಪ್ರಾರ್ಥನೆಯ ಫಲ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ S K one two eight studio channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.